Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಬೆಳಗ್ಗೆ ಎದ್ದು ಮನೆಗೆ ಊರಿಗೆ ಹೋಗ್ತಾ ಇದ್ವಿ. ಸೊ ಒಂದಿನ ಶನಿವಾರ ಬಂದು ಭಾನುವಾರ ಇದ್ದು ಇವಾಗ ಸೋಮವಾರ ಬೆಳಗ್ಗೆನೇ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಟ್ರೈನ್ಗೆ 7:05ಕ್ಕೆ ಟ್ರೈನ್ ಇದೆ. ಸೊ ನನ್ನ ಮಗನ ಸ್ಕೂಲಿಗೆ ಕಳಿಸೋ ಅಷ್ಟರಲ್ಲಿ ಹೋಗೋಣ ಅಂತಂದ್ಬಿಟ್ಟು ಹೋಗ್ತಾ ಇದ್ದೀವಿ, ಹೊರಡ್ತಾ ಇದ್ದೀವಿ ಇವಾಗ 5:30ಗೆ ಎದ್ಬಿಟ್ಟು. ಸೊ ಯಾವಾಗಲೂ ಅಷ್ಟೇ, ನನ್ನ ಮಗನ ಏನಾದ್ರು ಸ್ಕೂಲಿಗೆ ಏನಾದರೂ ಕಳಿಸೋದು ಹಾಗಿದ್ದರೆ ನಾನು ಬೆಳಗ್ಗೆ ಟ್ರೈನ್ಗೆ ಬಂದುಬಿಡ್ತೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾವು ನಿನ್ನೆ ನೈಟೇ ಮಾಲಿಗೆ ಹೋಗಿದ್ವಲ್ಲ, ಡ್ರೆಸ್ ಏನು ಚೇಂಜ್ ಮಾಡಲಿಲ್ಲ, ಅದೇ ಡ್ರೆಸ್ಸಲ್ಲೇ ಹೊರಡ್ತಾ ಇದ್ದೀವಿ. ಮತ್ತು ಡ್ರೆಸ್ ಏನು ಚೇಂಜ್ ಮಾಡಿಕೊಂಡು ಸೊ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್ ಇವಾಗ ರೆಡಿ ಕೊಡಂಟಿ ಅಂಟಿ ಬಗ್ಗೆ ಇಟ್ಕೊಂಡಿದ್ದೆ.
ಛತ್ರಿ.
ಬಾರ ಪಾಪು, ಟೈಮ್ ಇದೆ.
ಅಲ್ಲಿ ಎಲ್ಲಿ ನೋಡು ತಲೆ ನೋಡು ಅಂತ ಅಲ್ಲೇ
ತಂಗಿ ಬಿಟ್ಟು ಬರೋಕ್ಕಾಯ್ತಿಲ್ಲ ನಾನು. ಬರ್ತೀನಿ ಕೆಳಗಡೆವರೆಗೂ.
ಇಲ್ಲ.
ತಂಗಿ ಕಳ್ಸತ್ತೀನಿ ನಾನು ಚಂದ್ರಪಟ್ಟಣದವರೆಗೂ ಕಳ್ಸ್ಬಿಟ್ಟು ಬರ್ತೀನಿ.
ಎಲ್ಲರಿಗೂ ಕಳಿಸ್ಬತ್ತೀಯ?
ನಾನು ಚಂದ್ರಾಯಪಟ್ಟಣದವರೆಗೂ ಕಳಿಸ್ಬಿಟ್ಟು ಬರ್ತೀನಿ, ಕೆಳಗಡೆ ಇಳಿಯೋಕ್ಕಾಯ್ತಾ ಇಲ್ಲ.
ನಿಜ ನಿಜ ನಿಜ.
ಇಲ್ಲ ಬಿಡಲ್ಲ.
ಅಯ್ಯ, ನಾವು ಕೆಲ್ಸಕ್ಕೆ ಹೋಗೋಕೆ ತಿಂಡಿ ಮಾಡ್ಕೊಬಾರ್ದ?
ಸಣ್ಣ ಆಯ್ತಲ್ಲ ಬಿಡಿ.
ತಿಂಡಿ.
ಆ ಹುಡುಗ ಯಾಕೆ ಹುಡುಗಿನ ಎಬ್ಬಿಸ್ತೈತು?
ಎಷ್ಟು ಗಂಟೆಗೆ ಹೋಗ್ಬೇಕು?
ಹ್ಞೂ, 8:30ಗೆ ಮನೆ ಬಿಡ್ಬೇಕು.
ಎಷ್ಟು ಗಂಟೆ? 8:30ಗೆ ಹೋಗ್ಬೇಕಾ?
ಹ್ಞೂ.
ಅದೇ ಭೂಮಿ ಅದೇ ಊರು.
ಅದೇ.
ಅರ್ಜೆಂಟಲ್ಲಿ ಬಂದ್ವಿ. ಟ್ರೈನ್ ಸರ್ ಇಲ್ಲೇ ಬರ್ತಾರಲ್ಲ, ತಗೊಂಡ್ರಾಗುತ್ತೆ.
ಎಲ್ಲ ಬಂದಿದ್ದೀರಾ ನಿನ್ನೆ ಬಂದಿನಿ.
ಇವಾಗ ಟ್ರೈನ್ ಹತ್ತಿ ಬಂದು ಕೂತ್ಕೊಂಡಿದ್ದೀವಿ.
ಹೌದಾ?
ಒಂದು 5 ನಿಮಿಷ 10 ನಿಮಿಷ ಐತಿನ ಟ್ರೈನ್.
ಒಂದು ತೋಟ ನಿಯರು.
ಈಗ ಕಿಟಕಿ ಪಕ್ಕನೇ ಸಿಕ್ಬಿಡ್ತು ಸೀಟ್.
7:05ಕ್ಕೆ ಟ್ರೈನ್ ಹೊರಟಿದ್ದು. ಸೊ ಚನ್ನರಾಯಪಟ್ಟಣಕ್ಕೆ ಬರೋ ಅಷ್ಟರಲ್ಲಿ 9:45 ಆಗೋಯ್ತು. ಬರೋ ನಿಜವಾಗ್ಲೂ ನನಗೂ ಆಂಟಿಗೂ ಬರೋಕ್ಕೆ ಮನಸ್ಸೇ ಇರಲಿಲ್ಲ. ಹೋದರೆ ಒಂದು ವಾರ ಇರಬೇಕು, ಎಲ್ಲ ಸುತ್ತಾಡಬೇಕು, ಆರಾಮಾಗಿ ಬರಬೇಕು. ಸೊ ಒಂದು ದಿವಸ ಎರಡು ದಿವಸ ಇದ್ಬಿಟ್ಟು ಬಂದರೆ ನಿಜವಾಗ್ಲೂ ಬೇಜಾರಾಗ್ತಾ ಇರುತ್ತೆ. ನಿಜವಾಗ್ಲೂ ಬರೋಕ್ಕೆ ಮನಸ್ಸಿರಲಿಲ್ಲ ನನಗೆ. ಬೆಂಗಳೂರು ಇಷ್ಟನೇ, ಬಟ್ ಅಲ್ಲೇ ಸೆಟಲ್ ಆಗೋಕ್ಕೆ ಇಷ್ಟ ಇಲ್ಲ. ಹೋಗಬೇಕು, ಒಂದು ವಾರ ಇರಬೇಕು, 15 ದಿವಸ ಇರಬೇಕು, ಈ ಥರ. ಸೊ ಹಾಗೆ ಆಂಟಿನೂ ಹಂಗೆ ಅಂತಾಯಿದ್ರು, ಬಂದಿದ್ದು ಸುಮ್ಮನೆ ವೇಸ್ಟ್ ಆಯಿತು, ಹೆಂಗಿದ್ರು ಮನೇಲಿ ಕಳಿಸಿದ್ರು, 4-5 ದಿವಸ ಇದ್ದು ಬರೋ ಹಾಗೆ ಹೋಗಿದ್ರೆ ಚೆನ್ನಾಗಿರ್ತಾಯಿತ್ತು ಅಂತ ಅಂದ್ಬಿಟ್ಟು ಆಂಟಿನೂ ಕೂಡ ಹೇಳ್ತಾಯಿದ್ರು. ನಾನು ತಂಗಿನೂ ಅದನ್ನೇ ಹೇಳ್ತಾಯಿದ್ಲು, ರಜಕ್ಕೆ ಬನ್ನಿ ಇವಾಗ ನೆಕ್ಸ್ಟು ಬೇಸಿಗೆ ರಜೆ ಇದೆಯಲ್ವಾ, ಅವಾಗ ಬನ್ನಿ, ಆಂಟಿನ ಕರ್ಕೊಂಡು ಬಾ, ಒಂದು 4-5 ದಿವಸ ಇರ್ತಾರೆ ಆಂಟಿ, ಹೋಗ್ತಾರೆ, ಆಮೇಲೆ ನೀನು ಇದ್ಬಿಟ್ಟು ಹೋಗಿವಂತೆ ಅಂತ ಅಂದ್ಬಿಟ್ಟು ನನ್ನ ತಂಗಿ ಸೊ ಹೇಳ್ತಾಯಿದ್ಲು. ಬರ್ತೀನಿ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ವರ್ಷ ವರ್ಷವೂ ಕೂಡ ಹೋಗ್ತೀನಿ ತಂಗಿ ಮನೆಗೆ, ಒಂದು 15 ದಿವಸ ಒಂದು 10 ದಿವಸ ಇದ್ಬಿಟ್ಟು ಬರ್ತೀನಿ. ಸೊ ಆಂಟಿನೂ ಬರ್ತೀನಿ ಅಂತ ಅಂದಿದ್ದಾರೆ, ಏನು ಮಾಡ್ತಾರೋ ಗೊತ್ತಿಲ್ಲ, ಅಂಕಲ್ ಕಳಿಸ್ತಾರೋ ಇಲ್ವೋ. ಸೊ ಬೆಂಗಳೂರು ಅವಾಗ ಅದೆಲ್ಲ ಮೆಮೊರಿ, ನಾವು ಸ್ಕೂಲ್ಗೆ ಹೋಗ್ತಾಯಿದ್ದು, ಕಾಲೇಜ್ಗೆ ಹೋಗ್ತಾಯಿದ್ದು. ಸೊ ಅದೊಂದು ನೆನ್ಕೊಂಡ್ರೆ ಒಂಥರ ಬೇಜಾರಂತ ಅನಿಸುತ್ತೆ. ಆದ್ರೂ ಹಳ್ಳಿನೇ ಬೆಟರ್, ಬಟ್ ಹೀಗೆ ಹೋಗಬೇಕು ಸ್ವಲ್ಪ ದಿವಸ, ನಮಗೆ ಎಷ್ಟು ದಿವಸ ಇರಬೇಕು ಅಂತ ಅನಿಸುತ್ತೋ ಅಷ್ಟು ದಿವಸ ಇರಬೇಕು, ಎಂಜಾಯ್ ಮಾಡಬೇಕು, ತಿರುಗಬೇಕು, ಬರಬೇಕು ಅನ್ನೋದೊಂಥರ ಆಸೆ. ಸೊ ಬೇಜಾರು ಹಳೇದೆಲ್ಲ ನೆನ್ಕೊಂಡ್ರೆ, ಸ್ಕೂಲ್ ಲೈಫು ಕಾಲೇಜ್ ಲೈಫೆಲ್ಲ ಮಿಸ್ ಮಾಡ್ಕೊತೀನಿ ಬೆಂಗಳೂರನ್ನ. ಸ್ಕೂಲಿಗೆ ಕಳಿಸ್ಬೇಕು ಇವನ್ನ, ಟೈಮ್ ಆಗಿದೆ, 1 ಅವರ್ ಲೇಟಾಗಿ ಕಳ್ಸೋಣ ಅಂತ ಅಂದ್ಬಿಟ್ಟು. ಸೊ ಹೇಗೆ ಅಂದರೆ ತಿಂಡಿ ಏನು ತಿಂದಿರ್ಲಿಲ್ವಲ್ಲ, ತಿಂಡಿ ತಿಂದ್ಕೊಂಡು ಎಲ್ಲ ಕಳ್ಸೋಷ್ಟ್ರಲ್ಲಿ 1 ಅವರ್ ಲೇಟ್ ಆಗೇ ಆಗುತ್ತೆ. ಸೊ ಹಾಗಾಗಿ ಇವಾಗ ತಿಂಡಿನ ತಿನ್ನಿಸ್ತಾ ಇದ್ದೀವಿ. ನಾನು ಆಂಟಿನ ತಿಂಡಿ ತಿಂದಿಲ್ಲ, ಅವನ್ನ ಫಸ್ಟು ಕಳಿಸ್ಬಿಟ್ಟು ಬಂದು ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು ಅವನಿಗೆ ತಿಂಡಿನ ತಿನ್ನಿಸ್ತಾ ಇದ್ದೀವಿ. ನಾನು ಡ್ರೆಸ್ ಒಂದೆಲ್ಲ ಶನಿವಾರ ತಂದಿದ್ದೆ, ಯೂನಿಫಾರ್ಮ್ ಎಲ್ಲ ಫ್ರೆಂಡ್ ಅಂಗಡೀಲಿ ಇಟ್ಟಿದ್ದೀನಿ. ಸೊ ಹಾಗಾಗಿ ಇವನ್ನ ರೆಡಿ ಮಾಡಿಬಿಟ್ಟು ಫಸ್ಟು ಕಳಿಸ್ಬಿಟ್ಟು ಆಮೇಲೆ ನಾವು ಬಂದು ತಿಂಡಿನ ತಿಂತೀವಿ. ಟಿಫನ್ ತಿನ್ನೋಣ ಅಂತ ನನ್ನ ಮಗನ ಸ್ಕೂಲಿಗೆ ಕಳಿಸ್ಬಿಟ್ಟು ಇವಾಗ ಟಿಫನ್ ತಿನ್ನೋಣ ಅಂತ ಅಂದ್ಬಿಟ್ಟು ಹೋಟೆಲ್ಗೆ ಬಂದ್ವಿ. ಆಯ್ತಾ? ಓಕೆ.
ಚಟ್ನಿ ಅಂದ್ರೆ ಬಸಲ್ಲ.
ಹಂಗೆ ಇರಬೇಕು.
ದೋಸೆಗೆ ಎಣ್ಣೆ ಜಾಸ್ತಿ ಚೆನ್ನಾಗಿರುತ್ತೆ ತಿನ್ನಕ್ಕೆ.
ನೋಡಿ, ನೀನೇ ಬರಕಲ್ಲ ಇಲ್ಲ ದೋಸೆ ಬರಕಲ್ಲ.
ಸವಿತಾ ಫೋನ್ ಮಾಡ್ದವಳೆ. ಹಲೋ, ಹೇಳಿ. ಚನ್ನಪಟ್ಟಣ. ಓಕೆ. ಚೆನ್ನಾಯ್ತಾ?
ರೆಡಿ ಆಯ್ತು.
ಚೆನ್ನಾಯ್ತು, ಸೂಪರ್ ಆಯ್ತು. ಹಂಗೆ ಇರಬೇಕು. ಸ್ಟೈಲ್. ಮತ್ತೆ ಮನೆಗೆ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ತುಂಬ ಕೆಲಸ ಇತ್ತು, ಅದನ್ನೆಲ್ಲ ಮಾಡಿಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಸೊ ಆಂಟಿ ಮನೆಗೆ ನೆಕ್ಸ್ಟ್ ಡೇ ವ್ಲಾಗ್ ಇದು. ಆಂಟಿ ಮನೆಗೆ ಹೋಗ್ತಾ ಇದ್ದೀನಿ. ಆಂಟಿ ತುಂಬ ದಿವಸದಿಂದ ಹಪ್ಳ ಮಾಡಬೇಕು ಹಪ್ಳ ಮಾಡಬೇಕು, ಬೇಸಿಗೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ, ಮತ್ತು ಹಪ್ಳ ಮಾಡೋಕ್ಕಾಗಲ್ಲ. ಅಂದರೆ ಸಾಂಬಾರಿಗೆ ಸೈಡ್ಸ್ಗೆ ಪಜ್ಜಿ ಗಿಜ್ಜಿ ಮಾಡಿದ್ರೆಲ್ಲ ಬೇಕಾಗುತ್ತೆ. ಸೊ ಅವ್ರು ಜಾಸ್ತಿ ಯೂಸ್ ಮಾಡ್ತಿರ್ತಾರೆ ಹಪ್ಳ ಎಲ್ಲ. ನಮ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಹಪ್ಳ ಅದೆಲ್ಲ. ಅಂಗಡಿಯಿಂದ ತಂದರೂ ನಾನು ಬೇಯಿಸ್ಕೊಂಡು ತಿನ್ನೋದೇ ಕಷ್ಟ. ಆಂಟಿ ಯಾವಾಗಲೂ ವರ್ಷ ವರ್ಷ ಕೂಡ ಮಾಡ್ತಾರೆ. ಹಾಗಾಗಿ ತುಂಬ ದಿವಸದಿಂದ ಹೇಳ್ತಾಯಿದ್ರು ಮಾಡೋಣ ಅಂತ. ಅವರು ಫ್ರೀ ಇರಲಿಲ್ಲ, ನಾನು ಫ್ರೀ ಇರಲಿಲ್ಲ. ಇವತ್ತು ಫ್ರೀ ಮಾಡಿಕೊಂಡು ಆಂಟಿ ಮನೆಗೆ ಹಪ್ಳ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. Hi
Hi
hi guys.
hi guys.
ಕಮ್ಮಿ ಅಕ್ಕಲ್ಲ, ಭಾರಿ ಅಕ್ಕ. ಅದಕ್ಕೆ ತೊಗರಿಬೇಳೆ ಹಾಕ್ಬಿಟ್ಟು ಉಪ್ಸಾರು ಮಾಡಂಟಿ ಕೋಸಕ್ಕೆ.
ಈಗ ಇದು ಮಾಡಂಬ ಆಮೇಲೆ ಅಲ್ಲಿ ಹೋಗಿರ್ತಲ್ಲ ನೋಡಿ, ನಾನು ಒಂದು ಉಪ್ಪು ಬರ್ಲೇ ಅಪ್ಪಿ.
ಸಂಜೆಗೆ ಕಣವ ಹೇಳಿದ್ದು. ನಮ್ಮ ಮನೆ ತಪ್ಪಲೆಲ್ಲ ಇವು ಅಮ್ಮರ ಮನೆಯಲ್ಲೇ.
ತಗೋ ಹೋಗವ ನೋಡು, ಅಲ್ಲಿ ಹೋಗಿರತ್ತ ಮೈಲಿ ಮೈಲಿ ಉಪ್ಪು ಹಾಕು ಹಾಕು.
ಕೋಳಿ ಹಾಕಿ ಏನರಿ ಮಾಡ್ತಾಯಿದ್ದೀರಾ?
ಅದ್ದ ಒಂದೆರಡ್ಕೊಂಡಿದ್ದೀನಿ ಇದ್ದಿದ್ದೆಲ್ಲನೂ.
ನೀವು ಕಮ್ಮಿ ಹಾಕಲ್ಲ,
ಎಷ್ಟ ಐ ನಡ್ಕಲ್ಲಿ.
ವರ್ಷ ಗಂಟೆ ತಿನ್ಬೇಕಾದ್ರೆ ಇಟ್ಕೊಂಡು.
ಇನ್ನೇನು ಮಾಡ್ತೀವ? ಅಷ್ಟು ಗಂಟ ತಿನ್ನಕ್ಕೆ ಅಂದ್ರೆ ಬ್ಯಾಡವಾ? ಅಳಪಾಳು ಬಂದಾಗೆಲ್ಲ ಬೇಯ್ಸಕ್ ಬ್ಯಾಡವಾ ಕೆಸಕ್ಕೆ? ಇಲ್ವನಪ್ಪ. ಜೀರಿಗೆ ಹಾಕೋಣ ಇಲ್ವವ?
ಕರ್ಬೇವು ಸೊಪ್ಪು ಬೇಕು ಅಂದ್ರಿ? ಕರ್ಬೇವು ಸೊಪ್ಪು
ಇಲ್ದಿರ್ತದ ಬಿಡತ್ತೆ.
ಕರ್ಬೇವು ಸೊಪ್ಪು ಹಾಕ್ತಾರೆ, ನನಗೆ ಗೊತ್ತಿಲ್ಲಪ್ಪ.
ಇಲ್ದ್ರ ಮೆಣ್ಸಿನ್ಕಾಯಿ ಸಾಕಾ?
ಸಾಕು ಬಿಡಿ.
ಜೀರಿಗೆ.
ಜೀರಿಗೆ ಇನ್ನೊಂದು ಹಾಕಂಟಿ.
ಹಾಕ್ತೀನಿ ಎಲ್ಲ ನೋಡು.
ಮೆಣಸು ಹಾಕಿ, ಮೆಣಸು ಹಾಕ್ತಾರೆ ಕಣ.
ಸಕ್ಳು ಬಿಡವ ಕಣ್ಣು ಚೆನ್ನಾಗಿ ಕಣೆ. ನಾನು ಒಂದು ಚೂರು ಹೊಸಿ ಇದು ಬಸ್ಕೋಬೇಕಾಯ್ತೈತಲ್ವ ಕುದಿ.
ಹ್ಞೂ.
ತೆಳ್ಳಗ ಪಳಗ ಅದ್ರ ಮೇಲೆ ಸರಿಯವ.
ಹಪ್ಳ ಹೋಗ್ತದೈತಾ?
ಇಲ್ಲ ಕಣೆ.
ಮತ್ತೆ ಏನು ಮಾಡ್ತೀರಾ?
ನಿಂತ ಇಲ್ವಾ?
ಮೊದಲೇ ಹೇಳ್ಬೇಕಾಯ್ತು. ಇವ ಅಮ್ಮ ಅಂತೆಲ್ಲ ಎರಡೆರಡು ಸಲ ತಿರುಗಿಸ್ತದೆ ನಾನು.
ಇಲ್ಲ, ನಿಮ್ಮ ಸಣ್ಣ ಮನೆಗೆ ಹೋಗ್ಬೇಕಾಗಿತ್ತು ನಾನು. ಇನ್ಯಾರ?
ಇದ್ರೊಳಗೆ ಅಕ್ಕಿ ಸಿಟ್ಟು ಹಾಕಿ ಅದ್ರೊಳಗೆ ಒಂಚೂರ.
ತಡಿ, ನೀರು ಬಸ್ಕೊತೀನಿ ಮಾಡ್ತೈತಿ.
ಗಂಜಿ ಹೆಂಗೆ ಆಗ್ಬೇಕು? ಇಲ್ಲ ಗಂಟಾದತ್ತು.
ಅಂಬ್ಲ ಕುದ ಹೋದಂಗೆ.
ಹ್ಞೂ.
ಸಾಕಲ್ವಾ?
ಇಲ್ಲ, ಹ್ಞೂ, ಸುಮ್ಮನೆ ಅದೆಲ್ಲ ವೇಸ್ಟ್ ಆಯ್ತು.
ಏನು?
ಬಟ್ಲು ತಗೊಂಡು ಕೇಳಿ.
ಅಲ್ಲ, ಇದು ಮಾಡೋಕ್ಕೆ. ಯಾಕೆ ಖಾರಾಗಿತ್ತ ಕಣೆ, ಏನು ಕಣೆ ಹಿಂಗೆ ಕೆಪ್ಪಕ ಕಾಣ್ತದಲ್ಲೇವ.
ನೀವೆಲ್ಲನೂ ಖಾರನೇ ಮಾಡಿ ನೀವು.
ಘಾಟ್ ಐತೈತಿ, ಬೇಯಿಸಿ ತಿನ್ಬೇಕಾರೆ. ನಿಮ್ಮ ಅಮ್ಮ ಒಂಚೂರು ತುಂಬ.
ತಿರುವಿ ತಿರುವಿ ಚೆಂದ ತಿರುವಿ.
ಇಲ್ಲ.
ಗಂಟು ಬರ್ಸ್ಬಿಡಿ, ತೆಗಿರಿ ಸ್ವಲ್ಪ ಬೇಯ್ಲಿ.
ಎಲ್ಲ ಊರ್ತಾ ಇದೀನಿ ಮುದ್ದೆ ಕೋಲ.
ತಡ್ರಿ, ಮಿಷಿನ್ ತರ್ತೀನಿ.
ತಾಡ್ಬಾಗ ಪುಣ್ಯ ಇದೇನೆ ಇಲ್ಲ ನಿನ್ಕಂಡೆ ತಾಬತ್ತಿ ನಿನ್ಕಂಡು. ತಗೊಂಡು ಅಲ್ಲಿ ತಳಿಕೆ ಸಂಜೆ. ತಳಿಗೆ ತಗಣೆ ಬರ್ಲಾ, ಹಿಡ್ಕೊಳಕ್ ಹಾಕಲ್ ನಿಂಗೆ. ತಪ್ಲಿಗೆ ಪಾತ್ರೆ ಕಿತ್ತಾಕಳದ ಸಂಜು, ಬೇರೆ ಪಾತ್ರೆಗೆ.
ತಿರ್ಗಿ ತಿರ್ಗಿ ಉಂಡೆ ಮಾಡ್ಕೊಂಡು ಹಾಕಿರೋದ.
ಹ್ಞೂ, ಅಲ್ಲಿಗೆ ಹೋಗೋದು. ಆ ಒಳಗಡೆ ನಮ್ಮ ಇದ್ರ ತಾನೆ ಎಳ್ಳೈತಲ್ಲ.
ತಡಿ, ನನ್ನ ಜೊತೆ ತಿರ್ಗದೆ ಒಂದ್ಸಿ.
ಇಲ್ಲ ಕಂಬಿಡು, ಒಂದ್ಶಿದೆಯಲ್ಲ.
ಹ್ಞೂ, ಹಂಗಿಂಗೆ ಹಸಿ.
ಚೆನ್ನಾಗಿರೋ ಸೀರೆ ತಂದಿದ್ದೀರಾ?
ಇದೇನು ರೇಷ್ಮೆ ಸೀರೆ ನೋಡಿ.
ಹೆಂಗೆ ಮಾಡ್ತೀರಿ ಇವಾಗ? ಪಂಚೆ ಎಲ್ಲ ದೊಡ್ಡದು ಎರಡು, ದೊಡ್ಡವೆರಡು ಪಂಚೆ ತಬರಂಟಿ ಸುಮ್ಮನೆ. ಪಂಚೆ ತಬನ್ನಿ ಎರಡು ದೊಡ್ಡವು. ಸುಮ್ಮನೆ ತಬಗಿ ಪಂಚೆ. ಅದಕ್ಕೆ ನಾನು ಉಂಡೆ ಸಣ್ಣ ಮಾಡಿ ಅನ್ನೋದು.
ಹ್ಞೂ, ಈಗ ನೋಡು ಸಣ್ಣ ಮಾಡ್ತಾಯಿದ್ದೀನಿ.
ಹ್ಞೂ, ಒಂದೊಂದೇ ಹೆಂಗಿರ್ತೀವಿ ಅನ್ನಿಸ್ತೀವಿ, ಹೆಂಗಿರ್ತೀರ ಅಂತ.
ಎಂತ ಬರೋಣಂತೆ?
ಹಾಂ, ಮುಂದೆ ವರ್ಷ ಗೊತ್ತಾಗಬೇಕಾ?
ಏನು ತರನ ಅಪರ ಹಾಕೋಕೆ?
ಬಿಸಿಲೆಲ್ಲ ಕುತ್ಕೋಬೇಕಿಲ್ಲ ಅಂದರೆ.
ಇಲ್ಲಿ ಉಂಡೆ ಮಾಡ್ಕೊಡೋದು ಯಾರು?
ಬೈ.
ನಾನು ಸೊರಿಯನ್ ನನ್ನ ಮಗ ಕಂಡ್ಲ ನೀನು.
ಇನ್ನು ಇವಾಗ ಮಾಡ್ತಿದೀಯಾ?
ಓ, ಎಲ್ಲ ರೆಡಿ ಮಾಡ್ಕೇಬಾರ್ದು. ಎಲ್ಲಿ ಹೇಳ್ತಿ? ಹ್ಞೂ, ಹೋಗ್. ನಿಂಗೆ ಹೆಂಗೆ ಗೊತ್ತು? ಗಂಡ್ಸ್ಗೆ ಹೆಂಗೆ ಗೊತ್ತು? ಮನುಷ್ಯ ಹೆಂಗೆ ಗೊತ್ತೈತೆ ಇದೆಲ್ಲ ಅಂತ ನಾನು ಅನ್ಕೊಳ್ಳಿ. ಅದ್ಯಾಕಾಗಿ ನಿಧಾನ ಕೊತ್ತಿ ಬರ್ಬರ್ಲು ಹೊತ್ಕೊಡು.
ಅಯ್ಯ, ತಳಗಿಟ್ಕೋತೀನಿ, ಅದು ಆಫ್ ಮಾಡು.
ನಿಧಾನ ಮಾಡಿದೆ.
ಅಯ್ಯೋ, ಇನ್ನು ಮಾಡೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇನ್ನು ಇಷ್ಟಿಷ್ಟೇ ದಪ್ಪ ಉಂಡೆ ಅಂತಂದ್ರೆ ಇಷ್ಟೊಂದೈತಿ. ತಪ್ಲಿ ತುಂಬ ಯಾವಾಗ, ತಪ್ಲಿ ತುಂಬ ಯಾವಾಗ ಮಾಡೋದು ಗೊತ್ತಿಲ್ಲ. ತಬನಿ ಬೇಗ ಬೇಗ. ಅಲ್ಲೇ ಕುತ್ಕೊಂಡು ಅಲ್ಲೇ ಒಣಗಾಕತ್ತರ ಇರಬೇಕು. ಬಿಸಿಲಲ್ವಾ, ಮಾಡೋಕ್ಕಾಗಲ್ಲ.
ಕೊಡಿ ಇಲ್ಲಿ, ಇಲ್ಲೇ ಒಣಗ್ತೀನಿ ನಾನು, ಕುತ್ಕೋತೀನಿ.
ಉಂಡೆ ಹೆಂಗಿದ್ರು ಆಗ್ಯಾವಲ್ಲ ತಾಳಿ.
ಕೊಡಿ.
ಎಣ್ಣೆ ಹಾಕಿ ಹೇಳಕ್ಕಲ್ವಾ?
ಎಣ್ಣೆ ಹಾಕಿರ ಪರ್ದೇಸಿ ಇಡಕ್ಕಾಕಲ್ಲ ಅಂತಾರೆ.
ಇಡಕ್ಕಾಕಲ್ಲ, ಮುಗ್ಲು ಬರ್ತವೆ.
ಬೇಡ ಅಂತ ಅದಕ್ಕೆ ನಾವು ಎಣ್ಣೆ ಹಾಕಕ್ಕಿಲ್ಲ. ಫಸ್ಟ್ನೇ ಕೈ ಸರ್ಕೈತೀವಿ ಬರಂಗೆ.
ಹ್ಞೂ
ಎಣ್ಣೆ ಸತಿಗೆ ಏನು ಎಣ್ಣೆ ಹಾಕಕ್ಕಿಲ್ಲ. ಅಪರದೇಶ ಇಡಕ್ಕಾಕಲ್ಲ ಕಣಲ್ಲ ಎಣ್ಣೆ ಹಾಕಿದ್ರೆ ಹಪ್ಳ. ಲೈನ್ದ ಹಾಕಿ ಹೋಗ್ತೀನಿ ಆಮೇಲೆ ಆ ಕಡೆ.
ಹ್ಞೂ
ಈ ಲೈನಿಗೆ ಅರ್ಧದಿಂದ ಹಾಕಿ ಬರ್ತೀನಿ, ಆಮೇಲೆ ಆ ಕಡೆಯಿಂದ ಹಾಕಿ ಬರ್ತೀನಿ.
ಅಯ್ಯೋ, ಟೈಮ್ ಹಿಡಿತು ಸಖತ್ತಿದೆ ಆಂಟಿ.
ಹ್ಞೂ, ಎರಡು ಇನ್ನೊಬ್ರು ಮಿಷಿನ್ನು ಆಗಿ ಇನ್ನೊಬ್ರು ಆಗ್ಬಿಟ್ರೆ
ಹ್ಞೂ,
ಚೆನ್ನಾಗೈತಿ.
ಇನ್ನೊಂದು ಮಿಷಿನ್ ಇರ್ಬೇಕು, ಇನ್ನಿಬ್ರು ಆಗ್ಬೇಕು.
ಹ್ಞೂ, ಅವ್ರೊಂದಿಬ್ರು ಒತ್ತೆ ಹಾಕ್ಬಿಟ್ರೆ ಅದಕ್ಕೆ ಅಲ್ಲಿಗೆ ಹೋಗಿದ್ರೆ ನೀ ಹತ್ರ ಫೋನ್ ಮಾಡಿ ನೋಡೋಣ.
ಅವಳಿಗೆ ಅಡುಗೆ ಮಾಡ್ತಾ ಇರ್ತಾಳೆ.
ಕೇಳಿದ್ರೆ ನೋಡೋಣ. ಮಾಡೋದು ಮಾಡಿಬೇಕಾಯ್ತು ಸಂಜೆ.
ನೀವೇ ಮಾಡಿ. ಎಷ್ಟು?
ಫ್ರೆಂಡ್ಸ್, ಇವಾಗ ಮಾಡಿ ಆಯಿತು ಹಪ್ಳನ. ಮನೆಗೆ ಹೋಗ್ತಾ ಇದೀನಿ. ಟೈಮ್ ಬಂದು 4 ಗಂಟೆ ಆಗಿದೆ. 4 ಗಂಟೆವರೆಗೂ
ಇನ್ನೊಂದ್ ಸ್ವಲ್ಪ ಐತೆ, ಬಾನಿಗೆ ಹಾಕು ಅಂತಾವಳೆ ಫ್ರೆಂಡ್ಸ್.
ಇವಾಗ ತೋಟ ತಗೋಬೇಕು ನನಗೆ ಕೆಲಸ.
ಅದನ್ನೇ ಬಾನಿಗೆ ಹಾಕು ಅಂತಾವಳೆ ಫ್ರೆಂಡ್ಸ್.
ಮಾಡಿ ಕೂತ್ಕೊಂಡು
ಓ, ಇಲ್ಲಿ ಬಿಸಿಲೇನು ನಮ್ಮ ಅಪ್ಪಮ್ಮನದು ಬಿಸಿಲು ಬಿಸಿಲು ಬರುತ್ತೆ
ಅಲ್ಲಿ ಮಾಡಿ ಅಲ್ಲಿ
ಅಲ್ಲಿ ಮಣ್ಣೊಳಗೆ.
ಬೆಳಗ್ಗೆಲ್ಲ ಕುತ್ಕೊಂಡಿದ್ರೆ ಮುಗ್ದೋಗದ ಟೀ ಶರ್ಟ್ಗೆ.
ಬೆಳಗ್ಗೆ ನೀನು ಬೀರೂರಿಗೆ ಕರ್ಕೊ ಹೋದೆ,
ಡ್ರೆಸ್ ಕೊಡೋಕ್ಕೆ.
ಈಗ ಹೋಗೋದಾಯ್ತು ಬೀರೂರಿಗೆ.
ಬ್ಯಾಂಗ್ಳೂರಿಂದ ಬಂದಮೇಲೆ ನನ್ನ ಮತ್ತು ಆಂಟಿಯ ಒಂದು ದಿನಚರಿ ಹೀಗಿತ್ತು. ಸೊ ಇಷ್ಟನ್ನೇ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಅದೃಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.